ನಿನ್ನ ಕೊಂಕು ನೋಟವ ಮಿಂಚು ಎನ್ನಲೇ, ನಿನ್ನ ಬಿಂಕದಾಟವ ಸಂಚು ಎನ್ನಲೇ, ಹೂವು ಎನ್ನಲೇ ಮುಳ್ಳು ಎನ್ನಲೇ, ಕೆಸರಿನಲ್ಲಿ ಹುಟ್ಟಿದ ಕಮಲವೆನ್ನಲೇ, ನನ್ನ ಸೆಳೆವ ನೋಟವ ಕಲೆಯು ಎನ್ನಲೇ, ನಿನ್ನ ಮನದ ಆಸೆಯ ಅಲೆಯು ಎನ್ನಲೇ, ಸೋಲು ಎನ್ನಲೇ ಗೆಲುವು ಎನ್ನಲೇ, ಸೋತು ಸೋತು ಗೆಲ್ಲುವ ಕಲೆಯು ಎನ್ನಲೇ, ನಿನ್ನ ಕೊಂಕು ನೋಟವ ಮಿಂಚು ಎನ್ನಲೇ, ನಿನ್ನ ಬಿಂಕದಾಟವ ಸಂಚು ಎನ್ನಲೇ. ಹೃದಯವನ್ನು ಅಂದೇ ಗಾಯ ಮಾಡಿದೆ, ಆ ಗಾಯದೊಡನೆ ಇಂದು ಆಡಿ ನೋಡಿದೆ, ಸುಮ್ಮನಿದ್ದ ನನ್ನ ಏಕೆ ಕೆಣಕಿದೆ, ಸುಳಿವ ಕೊಡದೆ ಮನದಲ್ಲಿ ಏಕೆ ಇಣುಕಿದೆ, ಚುಚ್ಚು ಮಾತಿನಿಂದಲೇ ನನ್ನ ದೋಚಿದೆ, ಅದಕ್ಕೆ ತುಟಿಯ ಕಚ್ಚಿ ನೀನು ನಾಚಿದೆ, ವಿರಸವೆಲ್ಲವೂ ಸರಸವಾಗಲು ಅದುವೇ ಮನವ ಒಲಿಸುವ ವರಸೆ ಎನ್ನಲೇ, ನಿನ್ನ ಕೊಂಕು ನೋಟವ ಮಿಂಚು ಎನ್ನಲೇ, ನಿನ್ನ ಸೆಳೆವ ನೋಟವ ಕಲೆಯು ಎನ್ನಲೇ. ಕಾಣುವಂಥ ಕಣ್ಣಲ್ಲೇ ಸನ್ನೆ ಮಾಡಿದೆ, ಕಾಣದಂತೆ ಹೃದಯಕ್ಕೆ ಕನ್ನ ಹಾಕಿದೆ, ಹಾಯ್ ಕಣ್ಣಿನಿಂದ ಕಣ್ಣಿಗೆ ಸೇತುವೆ ಕಟ್ಟಿ ಮನದ ಕದವ ಮೆಲ್ಲನೆ ಏಕೆ ತಟ್ಟಿದೆ, ಹಾ ಅದಕ್ಕೆ ಬೇಕೇ ಆಯಿತು ಇಷ್ಟವಾಯಿದೆ, ಇನ್ನು ಕಾಯುತ್ತಿರುವುದೇ ಕಷ್ಟವಾಗಿದೆ, ಆಸೆಯೆಲ್ಲವೂ ಪಾಶವಾಗಲು ಶಪಿಸುವಂಥ ಮನಸ್ಸಿಗೆ ಇಷ್ಟವೆನ್ನಲೇ, ನಿನ್ನ ಕೊಂಕು ನೋಟವ ಮಿಂಚು ಎನ್ನಲೇ, ನಿನ್ನ ಬಿಂಕದಾಟವ ಸಂಚು ಎನ್ನಲೇ, ಹೂವು ಎನ್ನಲೇ ಮುಳ್ಳು ಎನ್ನಲೇ, ಕೆಸರಿನಲ್ಲಿ ಹುಟ್ಟಿದ ಕಮಲವೆನ್ನಲೇ, ನನ್ನ ಸೆಳೆವ ನೋಟವ ಕಲೆಯು ಎನ್ನಲೇ, ನಿನ್ನ ಮನದ ಆಸೆಯ ಅಲೆಯು ಎನ್ನಲೇ, ಸೋಲು ಎನ್ನಲೇ ಗೆಲುವು ಎನ್ನಲೇ, ಸೋತು ಸೋತು ಗೆಲ್ಲುವ ಕಲೆಯು ಎನ್ನಲೇ. ಲಾಲ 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 ಲಾ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸುವರ್ಣ ಸೇತುವೆ ಸಿನಿಮಾದ ಮತ್ತೊಂದು ಹಾಡನ್ನು ಹಾಡಿದ್ದೀನಿ. ಈ ಸಿನಿಮಾದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹಾಗೂ ಆರತಿ ನಟಿಸಿರುವಂತಹ ಈ ಸಿನಿಮಾದ ಮತ್ತೊಂದು ಹಾಡು ನಿಮ್ಮ ಎದುರಿಗೆ ಬಂದಿದೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ, ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ.
ಓಕೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಈ ಹಾಡನ್ನ ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿರಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಈ ವಿಡಿಯೋನ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.